ಹಾಯ್, ನಾನಿವಾಗ ನಮ್ಮನೆ ಮುಂದೆ ನಿಂತಿದ್ದೀನಿ. ಈಗ ಇಲ್ಲೊಂದು ಕಸದ ಗಾಡಿ ಬರ್ತಾ ಇದೆ. ಆ ಕಸನ ಹೆಂಗೆ ಇಲ್ಲಿ ವಾರಕ್ಕೊಂದ್ಸಲ ಬರುತ್ತೆ ಕಸ ತಗೊಂಡೋಗೋಕ್ಕೆ. ಆ ಲಾರಿ ಹಿಂಗೆ ವ್ಯವಸ್ಥೆ ಹೆಂಗಿದೆ, ಇಲ್ಲಿ ವ್ಯವಸ್ಥೆ ಹೆಂಗಿದೆ, ಅದನ್ನು ನನಗೆ ಗೊತ್ತಿರೋದನ್ನು, ನಾನು ನೋಡಿರೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಬನ್ನಿ ಇಲ್ಲಿ ಹೆಂಗಿದೆ ಅಂತ. ಹಾಯ್, ಇವಾಗ ನಾನು ಇಲ್ಲಿ ಐರ್ಲೆಂಡಲ್ಲಿ ನಮ್ಮನೆ ಮುಂದೆ ಇದ್ದೀನಿ. ನೋಡಿ, ಇಲ್ಲಿ ಗಾರ್ಬೇಜ್ ಕಸನ ಹೆಂಗೆ ತಗೊಂಡು ಹೋಗ್ತಾರೆ ಅಂತ ನೋಡಿ. ಸಿಸ್ಟಮ್ ಎಷ್ಟು ಚೆನ್ನಾಗಿದೆ ನೋಡಿ. ಕೈಲಿ ಏನು ಮುಟ್ಟೋದೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಸಿಸ್ಟಮ್ ಅಲ್ವಾ ನೋಡಿ. ಇಲ್ಲಿ ಹಸಿ ಕಸ, ಒಣ ಕಸ ಮತ್ತು ರೀಯೂಸ್, ಹಾಗೆ ಮೂರು ಡಸ್ಟ್ಬಿನ್ ಇರುತ್ತೆ ನೋಡಿ. ಅದೇನೇ ಮಿಷಿನ್ ಆಟೋಮೆಟಿಕ್ಕಾಗಿ ಕಸನ ತಗೊಳುತ್ತೆ. ಸಿಸ್ಟಮ್ ನೋಡಿ ಹಿಂಗಿದೆ, ಎಷ್ಟು ಈಸಿ ಇದೆ ನೋಡಿ. ಎಲ್ಲೂ ಕೂಡ ಕೆಳಗಡೆ ಎಲ್ಲ ಬೀಳೋದೇ ಇಲ್ಲ ಕಸ, ಅಷ್ಟು ಕ್ಲೀನಾಗಿ ಕಸ ತಗೊಂಡು ಹೋಗ್ತಾರೆ. Thank you.